ಒಂಚೂರು ಬಂಡೆ ಉಂಡು ಕಟ್ಟೆ.
ಸ್ವಲ್ಪ ಇದ್ದದು ಒಂದು ಗ್ಲಾಸ್ ಕೂಡ ಇರಲಿಲ್ಲ. ನಮ್ಮ ಈ ಗ್ರೂಪಿಗೆ ಜಾಯಿನ್ ಆದವರಲ್ಲಿ ಒಬ್ಬರಂತೂ ದಿವಸಕ್ಕೆ ಹತ್ತು ಸೂರ್ಯ ನಮಸ್ಕಾರ ಮಾಡ್ತಾರಂತೆ. ಮತ್ತೆ ಸ್ಪೆಷಲ್ ಆ್ಯಂಡ್ ಗುಡ್ ನ್ಯೂಸ್ ಅಂತ ಗೊತ್ತ, ನನ್ನ ಮಗಳು ಬರ್ ನಮ್ಮ ಸಂಸಾರ ಆನಂದ ಸಾಗರ ಅಲ್ಲ ಕಿಟ್ಟು.
ಒಂದು ನೋಡಿ ಕೊಳು.
ಈ ಕಿಟ್ಟು ನೋಡಿ ಅಂತೆ ನಮ್ಮ ರಾಕಿನ ಅಡಿಯಲ್ಲಿ ಹೋಗಿ ಹೋಗುದು. ನಾನು ಹೆಂಗ್ ಗೊತ್ತೇ ಇದ್ದಿ ಅಂತ ಏನೋ ರ್ಯಾಕ್ ಮಾಡ್ತಾ
ಗಮ್ಮತ್ತುಂಟು. ನಾನು ಹೇಳಿದ್ದೆ, ನಾವು ಸುಳ್ಯದಲ್ಲಿ ಹೋಟೆಲಿಗೆ ಹೋಗಿ ಎಲ್ಲ ಬರುವ, ಅಲ್ಲಿ ಒಂದು ಒಳ್ಳೆ ಹೋಟೆಲ್ ಉಂಟಲ್ಲ, ನನಗೆ ತುಂಬ ದಿವಸ ಆಯ್ತಲ್ಲ ಹೋಟೆಲ್ಗೆ ಹೋಗೋದು.
ಫ್ರೆಂಡ್ಸ್, ಇದು ನನ್ನ ಕೈಯಲ್ಲಿ ಉಂಟಲ್ಲ, ಇದು ಒಂದು ಫುಟ್ ಮಸಾಜರ್ ಅಂತ. ಫುಟ್ ಅಲ್ಲ, ಇಡೀ ಬಾಡಿ ಮಸಾಜರ್ ಇದು. ಎಂತ ಅಂತ ನೋಡುವ ಅಂತ. ಎಂತ ಅಲ್ಲ, ಭೂತದ ಹಾಗೆ ಸೌಂಡು. ಇಬೂ ಕೇಳುವಾಗಲೇ ಹೆದ್ರಿಕೆ ಆಗ್ತದೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. So ಈಗ ನಾನು ಇಲ್ಲಿ ಗುಡ್ಡೆಯಲ್ಲಿ ಎಲ್ಲ ತಿರುಗಾಡಿಕೊಂಡು ವಾಕಿಂಗ್ ಮಾಡ್ತಾ ಇದ್ದೇನೆ. ಇದು ನಮ್ಮ ಹಟ್ಟಿ, ಇದೆಲ್ಲ ಕೊಟ್ಟಿಯ ಎಲ್ಲ. ಹಾಗೆ ನೀವೆಲ್ಲ ತುಂಬ ಆರೋಗ್ಯವಾಗಿದ್ದೀರಿ, ತುಂಬ ಖುಷಿ ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗಾದರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದ್ರೆ ಬತ್ತು ಓಡೆ ಮಿತ್ತು ಮುಟ್ಲ ಪೋಪು.
ಇವತ್ತು ನೋಡಿ ನಮಗೆ ಮಾರ್ನಿಂಗ್ ಡ್ರಿಂಕ್ ಆಗಿ ಬೊಂಡ ಉಂಟು, ನೆಟ್ಟು ಉಂಟು, ಒಂಜಿ ಗ್ಲಾಸ್ಲ ಇದ್ದಿ
ಒಂಚೂರು ಬಂಡೆ ಉಂಡು ಕಟ್ಟೆ.
ಸ್ವಲ್ಪ ಇದ್ದದು, ಒಂದು ಗ್ಲಾಸ್ ಕೂಡ ಇರಲಿಲ್ಲ. ನಾನೀಗ ನಮ್ಮ ರಬ್ಬರ್ ಗುಡ್ಡೆಯಲ್ಲಿ ವಾಕ್ ಮಾಡ್ತಾ ಇದ್ದೇನೆ ಆಯಿತಾ. ಅಂದರೆ ರೋಡಿಗೆ ಹೋಗಲಿಲ್ಲ. ಇಲ್ಲಿ ವಾಕ್ ಮಾಡೋದ್ರಿಂದ ತುಂಬ ಪ್ರಯೋಜನ ಉಂಟು. ಇಲ್ಲಿ ಬೇರೆ ಬೇರೆ ಹೂವು ಎಲ್ಲ ಬ ಅರಳ್ತದಲ್ಲ, ಅದರದ್ದು ಸ್ಮೆಲ್ ತೆಕೊಳ್ಳಿಕ್ಕೆ ಭಾರಿ ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್ ತೋಟದಲ್ಲಿ ಅರಳುವ ಹಿಂಗಾರ ಉಂಟಲ್ಲ, ಈಗ ಇನ್ನು ಮೂರನೇ ಕೊಯ್ಲಿನ ಹಿಂಗಾರವ ಅಂತ ಗೊತ್ತಿಲ್ಲ ನನಗೆ, ಅದೆಲ್ಲ ಅರಳ್ತಾ ಇರ್ತದೆ, ಭಾರಿ ಪರಿಮಳ, ಅದು ಕೇಳಲಿಕ್ಕೆ ಖುಷಿ ಆಗ್ತದೆ. ಹಾಗೆ ಇಲ್ಲಿಯೇ ನಾನು ಹೋಗ್ತಾ ಇದ್ದೇನೆ, ಒಂಥರ ಮನಸ್ಸಿಗೆ ಭಾರಿ ಖುಷಿ ಆಗ್ತದೆ, ಒಳ್ಳೆಯ ಎನರ್ಜಿ ಸಿಕ್ಕಿದ ಹಾಗೆ ಆಗ್ತದೆ. ಹಾಗೆ ಇಲ್ಲಿ ರಬ್ಬರ್ ಗುಡ್ಡೆ ಮತ್ತು ನಮ್ಮ ಜಾಗದ ಒಳಗೆ ಸುತ್ತು ಬರ್ತಾ ಇದ್ದೇನೆ ವಾಕಿಂಗ್. ಇವತ್ತು ಒಂದು ಮೂರು ಸಾವಿರ ಸ್ಟೆಪ್ಸ್ ಆದರೂ ಆಗಬೇಕಂತ ಉಂಟು. ನಮ್ಮ ಈ ಗ್ರೂಪಿಗೆ ಜಾಯಿನ್ ಆದವರಲ್ಲಿ ಒಬ್ಬರಂತೂ ದಿವಸಕ್ಕೆ ಹತ್ತು ಸೂರ್ಯ ನಮಸ್ಕಾರ ಮಾಡ್ತಾರಂತೆ. ಮತ್ತೆ ಎಷ್ಟು ಆರು ಸಾವಿರ ಎಂಟು ಸಾವಿರ ಸ್ಟೆಪ್ಸ್ ಆಗ್ತಾ ಉಂಟಂತೆ ಅವರದ್ದು. ಹೊಸ ಜಾಬಿಗೆ ಹೋಗ್ತಾ ಇದ್ದಾರೆ ಅವರು, ನಾವು ಮನೆಯಲ್ಲೇ ಇರುವವರು ಎಂತ ಸಹ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಇವತ್ತು ಹೊಸ ಹುರುಪಿನಿಂದ ಹೊಸ ನಡಿಗೆ.
ಒಂದು ಸ್ಪೆಷಲ್ ಆ್ಯಂಡ್ ಗುಡ್ ನ್ಯೂಸ್ ಅಂತ ಗೊತ್ತ, ನನ್ನ ಮಗಳು ಬರ್ತಾ ಇದ್ದಾಳೆ ಈಗ. ಆಲ್ರೆಡಿ ಅವಳು ಮೈಸೂರು ಸಿಟಿ ಬಿಟ್ಟಾಯಿತು. ಈಗ ಮಧ್ಯಾಹ್ನ ಒಂದು ಗಂಟೆಗೆಲ್ಲ ಬರ್ತಾಳೆ. ಒಂದ ನಾವು ಸುಳ್ಯಕ್ಕೆ ಹೋಗಿ ಕರ್ಕೊಂಡು ಬರ್ಬೇಕು, ಆಗ ಬೇಗ ತಲುಪ್ತಾಳೆ. ಇಲ್ಲದ್ರೆ ಅವಳು ಪುತ್ತೂರಿಗೆ ಹೋಗಿ ಬರುವಾಗ ಮನೆಗೆ ಮುಟ್ಟುವಾಗ ಗಂಟೆ ಮೂರಾಗ್ತದೆ. ಹಾಗೆ ಮೂರು ದಿವಸ ರಜೆ ಉಂಟಂತೆ ಅವಳಿಗೆ. ಮತ್ತು ಮಗ ಸಹ ಬರುದು ಅಂತಾಯ್ತು, ಬಟ್ ಅವನಿಗೆ ಎಕ್ಸಾಮ್ ಉಂಟಂತೆ ನೆಕ್ಸ್ಟ್, ಅದಕ್ಕೋಸ್ಕರ ಅವನು ಬರುವುದಿಲ್ಲ. ಈ ರಜೆಯನ್ನು ಯುಟಿಲೈಸ್ ಮಾಡ್ತಾನೆ ಓದಲಿಕ್ಕೆ, ಮತ್ತೆ ನೆಕ್ಸ್ಟ್ ರಜೆ ಹಾಕಿ ಬರ್ತೇನೆ ಹೇಳಿದ. ಸೊ ಅದೇ ಒಳ್ಳೆಯದಲ್ಲ. ಹಾಗೆ ಇವತ್ತಂತೂ ತುಂಬ ಖುಷಿ ಅಂದರೆ ಖುಷಿ, ಮನೆಯಲ್ಲಿ ಹುಲ್ಲು ಒಮ್ಮೆ ಗಿಜಿ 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 ಆಗ್ತದೆ. ಅವಳು ಮಾತ್ರ ಸೈಲೆಂಟ್, ಜಾಸ್ತಿ ಮಾತಾಡೋದಿಲ್ಲ. ಗಿಜಿ ಗಿಜಿ ನಮಗೆ ಒಂದು ಜನದ ಪ್ರೆಸೆನ್ಸ್ ಉಂಟು ಅಂತ ಆಗ್ತದೆ ಹಾಗೆ. ಸೊ ಇನ್ನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬೇಕು, ಬ್ರೇಕ್ಫಾಸ್ಟ್ ಇದೆಲ್ಲ ಬೇಗ ಬೇಗ ಮಾಡಬೇಕು. ಅವಳಿಗೆ ದೋಸೆ ಇಡಬೇಕಂತೆ. ನಾವು ಮೊನ್ನೆ ಗುಳಿಯಪ್ಪಕ್ಕೆ ಅಂತ ದೋಸೆ ಹಿಟ್ಟು ಕಡ್ದಿಟ್ಟಿದೆಯಲ್ಲ, ಸೊ ಅದು ಬೇಕಂತೆ ಅವಳಿಗೆ. ಅದೇ ಹೇಗಾಗಿರ್ತದೆ ದೇವರಿಗೆ ಗೊತ್ತಿಲ್ಲ, ಅದೇ ನಾಳೆ ಮಾಡೋದಲ್ಲ.
ಈ ಕೊಕ್ಕರೆ ಒಂದು ನೋಡಿ ಅಂತೆ, ಇದಕ್ಕೆಂತ ಭಾರಿ ಚಳಿಯ ಅಂತಲ್ಲ ನೋಡಿ ಅಂತೆ. ಅಲ್ಲ ತೋರವ ನನ್ನ ಹಾಗೆ ಎಂತ ಗೊತ್ತಾಗುದು ನೋಡಿ, ಉಂಗೆ ಮಾಡಿ ಕೂತ್ಕೊಂಡದ್ದು.
ನೋಡಿ ಇಲ್ಲಿ ನಮ್ಮ ಸಂಸಾರ ಆನಂದ ಸಾಗರ ಅಲ್ಲ ಕಿಟ್ಟು. ಅಲ್ಲ, ಒಂದು ರೌಂಡ್ ಇದು ವಾಕಿಂಗ್ ಆಗಿತ್ತು. ಪುನಃ ನಾನು ವಾಕ್ ಮಾಡುವಾಗ ಕರ್ಕೊಂಡು ಬಂದದ್ದು. ನನ್ನೊಟ್ಟಿಗೆ ಫುಲ್ಲು ತಿರುಗ್ತಾ ಇದ್ದ. ಮತ್ತೆ ಒಂದು ಕೋಲು ಕೊಟ್ಟೆ ಅವನಿಗೆ, ಅದನ್ನು ಹಿಡ್ಕೊಂಡು ಇಲ್ಲೇ ಕೂತ್ಕೊಂಡಿದ್ದಾನೀಗ. ಏ ತಿನ್ನಡಾಣಿ ಐನು ಕೊಡು, ತಿನ್ನರವಲ್ಲಿ ಕೋಲು ತಿನ್ನರಲ್ಲಿ ನಿಂಗೆ ರದ್ದಿ ಕೊಡು ಕೊಡು ತಿನ್ಲಿಕ್ಕಿಲ್ವಾ ಅಂತ. ಪಾಪ ಅವನಿಗೆ ಬೋನ್ ಎಲ್ಲ ಕೊಡಬೇಕಿತ್ತು ನಾವು, ಬೋನ್ ಪೀಸ್ ಎಲ್ಲ. ಪೊಯ್ ಪಾಪ ಲಕ್ ಲಕ್ ಪಾಪ ಪೊಯ್ ಪೋಯ್ ಅಣ್ಣ ಪಾ. ಇವಾಗ ಇದನ್ನು ಹಿಡ್ಕೊಂಡು ಗೂಡಿಗೆ ಹೋಗುವ ಅಂದಾಜು ಬಲ. ಏನೋ ಗೂಡಿಗೆ ಒಂದು ಬಟರ್ಫ್ಲೈ ಬಂದಿದೆ ನೋಡಿ, ಸೇಮ್ ಕಲರ್ ಬಟರ್ಫ್ಲೈ. ಅಬ್ಬ ಇಂಕ ಫ್ರೆಂಡ್. ಸೊ ಫ್ರೆಂಡ್ಸ್, ಎರಡೂವರೆ ಸ್ಟೆಪ್ಸ್ ಆಯ್ತು ಅಷ್ಟೇ, ಎರಡೂವರೆ ಸಾವಿರ ಸ್ಟೆಪ್ಸ್ ಆಯ್ತು ಅಷ್ಟೇ ಅಂತ. ನನಗೆ ಫೂಟ್ ನೋವು ಬರ್ತದೆ, ಅಂದರೆ ನಾನು ಆಲ್ರೆಡಿ ವೆಯ್ಟ್ ಇದ್ದೇನಲ್ಲ, ತುಂಬ ನಡೆಯುವಾಗ ಕಾಲಿನ ಪಾದದ ಅಡಿಯೆಲ್ಲ ನೋವಾಗ್ತದೆ. ಹಾಗೆ ಸ್ವಲ್ಪ ಸ್ವಲ್ಪವೇ ಇನ್ಕ್ರೀಸ್ ಮಾಡಬೇಕಷ್ಟೇ, ಒಮ್ಮೆಲೆ ಮಾಡಲಿಕ್ಕೆ ಆಗೋದಿಲ್ಲ. ಸ್ಪೀಡ್ ನಡೆಯುವುದಾಗಲಿ, ಸ್ಟೆಪ್ಸ್ ಇನ್ಕ್ರೀಸ್ ಮಾಡೋದಾಗಲಿ. ಹಾಗೆ ಅದರಲ್ಲಿ ಎಷ್ಟು ಒನ್ ಫಿಫ್ಟಿ ಕ್ಯಾಲರಿ ಬರ್ನ್ ಆಯಿತು, ಅದಕ್ಕಿಂತ ಜಾಸ್ತಿ ಈಗ ತಿಂತೇವೆ ಹೋಗಿ ನಾವು. ಒಂದು ಗ್ಲಾಸ್ ಹಾಲು ಕುಡಿದ್ರೆ ಸಾಕು, ಫುಲ್ ಆಗ್ತದೆ ಕ್ಯಾಲರಿ. <laughs> ಹಾಗೆ ಈಗ ನಿನ್ನೆದ್ದೇ ದೋಸೆದು ಹಿಟ್ಟುಂಟು, ಅದರ ದೋಸೆ ಮಾಡೋದು. ಬನ್ನಿ ದೋಸೆ ತಿನ್ನುವ. ಈ ಕಿಟ್ಟು ನೋಡಿ ಅಂತೆ ನಮ್ಮ ರ್ಯಾಕಿನ ಅಡಿಯಲ್ಲಿ ಹೋಗಿ ಕೂಗುದು. ನಾನು ಹೆಂಗ್ ಗೊತ್ತೇ ಇದ್ದಿ ಏನೋ ರ್ಯಾಕ್ ಮಾಡ್ತನಾ ಬುಡ್ಪುಣಾಗ ಎರಡು ಒಲ್ತು ಸುಂಡನೆ ತಾಡಿಟ್ಟಿಲ್ಲಳು ಮೂಲಕ್ಕ ಬರ್ಪುಣ ಬಲ ಬಲ ಇಡೆ ನೋಡಿ ಈಗ ಬಂದ್ಲು. ಏ ಬಾಬೋನಾ, ಇದು ದೀಪಾವಳಿಗೆ ಅಂತ ತೆಗೆದ ಚೂಡಿದಾರ ಆಯ್ತಾ, ನಂಗೆ ಇಷ್ಟವರೆಗೆ ಹಾಕ್ಲಿಕ್ಕೆ ದಿವಸವೇ ಬರಲಿಲ್ಲ. ಮತ್ತೆಂತ ಹೇಳಿದ್ರೆ ಇದು ವಾಶ್ ಆಗಿ ಆಗುವಾಗ ಉಂಟಾ ನನಗೆ ಟೈಟ್ ಆಗ್ತಾ ಇತ್ತು ಇಲ್ಲಿ ಎಲ್ಲ, ಸ್ವಲ್ಪ ಶ್ರಿಂಕ್ ಆಯ್ತು ಕಾಣ್ತದೆ. ಹಾಗೆ ನನಗೆ ಹಾಕ್ಲಿಕ್ಕೆ ಇದ ಉದಾಸೀನ ಆಗ್ತಾ ಇತ್ತು ಇದನ್ನು ಕೈಯೆಲ್ಲ ಹಾಕುವಾಗ. ಮತ್ತೆ ಈಗ ಸ್ವಲ್ಪ ವಾಕಿಂಗ್ ಮಾಡಿ ಸ್ವಲ್ಪ ಸಪುರಾಗಿದ್ದೇನೆ ಕಾಣ್ತದೆ, ಹಾಗೆ ಇದನ್ನು ಹಾಕಿದ್ದು. ಈಗ ನಾನುಂಟಲ್ಲ ಬೆಳಿಗ್ಗೆ ಹೇಳಿದ್ದೆ ಅಲ್ಲ ಮಗಳು ಬರ್ತಾಳೆ ಅಂತ, ಹಾಗೆ ಅವಳನ್ನು ಕರ್ಕೊಂಡು ಬರಲಿಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಸುಳ್ಯಕ್ಕೆ ಹೋಗ್ತಾ ಇದ್ದೇವೆ. ಸೊ ತುಂಬ ಖುಷಿ ಇದೆ ದಿವಸ ಇವತ್ತು, ಗಮ್ಮತ್ತುಂಟು. ನಾನು ಹೇಳಿದ್ದೆ ನಾವು ಸುಳ್ಯದಲ್ಲಿ ಹೋಟೆಲಿಗೆ ಹೋಗಿ ಎಲ್ಲ ಬರುವ, ಅಲ್ಲಿ ಒಂದು ಒಳ್ಳೆ ಹೋಟೆಲ್ ಉಂಟಲ್ಲ, ನನಗೆ ತುಂಬ ದಿವಸ ಆಯ್ತಲ್ಲ ಹೋಟೆಲಿಗೆ ಹೋಗೋದು, ತುಂಬ ಆಸೆ ಆಗ್ತಾ ಇತ್ತು. ಅದಕ್ಕೆ ಅವಳು ಹೇಳಿದ್ಲು ಬೇಡ, ನನಗೆ ಬಸ್ಸಿಂದ ಬರುವಾಗ ನನಗೆ ಇಷ್ಟ ಆಗೋದಿಲ್ಲ ಹೋಗ್ಲಿಕ್ಕೆ, ಇವತ್ತು ಬೇಡ, ಸೀದಾ ಮನೆಗೆ ಬರ್ತೇನೆ. ಅವಳಿಗೆ ದೋಸೆ ಅಂತೆ, ದೋಸೆ ಮತ್ತು ನಿನ್ನೆ ಮಜ್ಜಿಗೆ ಹೋಳಿ ಮಾಡಿದ್ದೆಲ್ಲ ಅದು ಅವಳ ಫೇವ್ರಿಟ್. ಸೊ ಅದು ಮತ್ತು ದೋಸೆ ಆಗ್ಬೋದು ಹೇಳಿದೆ. ಹಾಗೆ ಫ್ಲಾಪ್ ನನಗೆ ಇವತ್ತಿಲ್ಲ ಭಾಗ್ಯ ಹೋಟೆಲಿಗೆ ಹೋಗೋದು, ಹಾಗೆ ಸುಮ್ಮನೆ ಹೋಗುದು ಬರುದು ಅಷ್ಟೇ. ಸೊ ನೋಡುವ ಬನ್ನಿ ಯಾರು ಬಂದಿದ್ದಾರೆ ಹೇಳಿ. ಎಲ್ಲರೂ ಸಹ ನೋಡಿಕೊಂಡಿದ್ದಾರೆ. ಹೋಗಿ ಸಹ ಆಯಿತು, ಬಂದು ಸಹ ಆಯ್ತು. ಇನ್ನು ಎಷ್ಟು ದಿವಸ ಇರುದು, ಒಂದು ಎರಡು ದಿವಸ, ಅದು ಹೇಗೆ ಪಾಸ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಎರಡು ದಿವಸ. ಇವಳು ನೋಡಿ ಕಿಟ್ಟು ಕಾಲಿಗೆ ಎಲ್ಲಿಯ ಗಾಯ ಮಾಡಿದ್ದು ನಾನು ನೋಡಲೇ ಇಲ್ಲ ಅಂತ ಈಗ ಮಗಳು ನೋಡಿ ನನಗೆ ಬೈತಾ ಇದ್ದಾಳೆ. ಅದಕ್ಕೊಂದು ಸ್ಪ್ರೇ ಹಾಕ್ತೇನೆ ನಾನು. ಸ್ಪ್ರೇ ಉಂಟಲ್ಲ, ಯಾವ ಗಾಯಕ್ಕೆ ಸಹ ಹಾಕಿದರೆ ಆಗ್ತದೆ. ಇನ್ನು ವರ್ಷ ಅರುವ ಎಂಚ ಭಯಂಕರ ಮುಗಲಿಂಡು ಶೆಕೆಲೆಂಡು ಬಾ. ಶೆಕೆ ಅಂದರೆ ಉರಿ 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 ಆಗ್ತಾ ಉಂಟು, ಎಲ್ಲಿ ಸಹ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಫ್ಯಾನಿದ್ದು ಗಾಳಿ ಸಹ ಬಿಸಿ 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 ಉಂಟು. ಒಂದು ಕೆ ಜಿಯಲ್ಲಿ ಮೂವತ್ತು ರೂಪಾಯಿ ಒಂದು ವಾರದಲ್ಲಿ ಡೌನ್ ಆಗ್ತಾ ಬಂದರೆ ಅಡಿಕೆ ಬೆಳೆಗಾರರು ಎಂತ ಮಾಡೋದು ಹೇಳಿ? ಮತ್ತೆ ಯಾವುದೇ ಒಂದು ಇದಕ್ಕೆ ಸಹ ಡೌನ್ ಆಗುದಿಲ್ಲ. ಅಂದರೆ ಈಗ ನಾವು ತರುದಿರ್ಬೋದು, ತರಕಾರಿ ಇರ್ಬೋದು, ಅಕ್ಕಿ, ಬೇಳೆ, ಕಾಳು, ಇದ್ಯಾವುದಕ್ಕೆ ಸಹ ರೇಟ್ ಜಾಸ್ತಿ ಆಗೋದು, ಕೆಲಸದವರ ಸಂಬಳ ಜಾಸ್ತಿ ಆಗೋದು, ಗೊಬ್ಬರದ ರೇಟ್ ಜಾಸ್ತಿ ಆಗೋದು, ಎಲ್ಲ ಸಹ ಜಾಸ್ತಿ ಆಗೋದು.
ಜಾಸ್ತಿ ಸಂಬಳ ಸಹ.
ಅಡಿಕೆದು ರೇಟ್ ಮಾತ್ರ ಕಡಿಮೆ ಆಗೋದು. ಇದು ದೊಡ್ಡ ಹೊಡೆತ ಅಡಿಕೆ ಬೆಳೆಗಾರರಿಗೆ. ಯಾರೋ ಒಬ್ಬರು ಒಂದು ವಿಡಿಯೋದಲ್ಲಿ ಹೇಳುದು ಕೇಳಿದೆ, ಒಂದು ಎಕರೆ ಅಡಿಕೆ ತೋಟ ಇದ್ರೆ ಸಾಕಂತೆ, ಸಾಫ್ಟ್ವೇರ್ನವರ ಸಂಬಳ ಸಿಗ್ತದೆ ಅಂತೆ. ಎಂತೆಲ್ಲ ಮಾತಾಡ್ತಾರೆ ಜನಗಳು ಅಂತ ನನಗೆ ಆಶ್ಚರ್ಯ ಆಗೋದಾಯ್ತಾ. ಒಂದು ಅಡಿಕೆ ಮಾಡುದು ಹೇಗೆ, ಅದನ್ನು ಬೆಳೆಯೋದು ಹೇಗೆ ಅಂತ ಗೊತ್ತುಂಟು ಅವರು ಹೇಳುವವರಿಗೆ, ನನಗೆ ಆಶ್ಚರ್ಯ ಆಯಿತು. ಹಾಗಿದ್ರೆ ಯಾಕೆ ಅಡಿಕೆ ಬೆಳೆಗಾರರ ಮಕ್ಕಳೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ ಅಲ್ಲ? ಅಡಿಕೆ ಬೆಳೆಗಾರರ ಮಕ್ಕಳು ಅಡಿಕೆ ಬೆಳೆಯೇ ಮಾಡ್ತಾ ಇರ್ತಾ ಇದ್ರು, ಎಲ್ಲಿಗೆ ಸಹ ಹೋಗ್ತಾ ಇರಲಿಲ್ಲ. ಹೋಗಿ ಜರ್ಮನಿ, ಅಮೆರಿಕಾ, ಇಂಗ್ಲೆಂಡಲ್ಲಿ ಎಲ್ಲಿ ಸಹ ನೆಲೆಸ್ತಾ ಇರ್ತಿರ್ಲಿಲ್ಲ. ಇಲ್ಲಿ ಅಡಿಕೆ ನೋಡಿಕೊಳ್ತಾ ಇರ್ತಿದ್ರು. ಅಷ್ಟು ಸಂಬಳ ಸಿಗ್ತದಾದ್ರೆ ಎಂತಾಗಬೇಕು? ಬೆಳಿಗ್ಗೆ ಈಗ ಕೆಲಸದವರು ಬರುದು ಒಂಬತ್ತು ಗಂಟೆಗೆ, ಸಂಜೆ ಐದು ಗಂಟೆಗೆ ಹೋಗ್ತಾರೆ. ಹಾಗೆ ನಾವು ಮನೆಯವರು ಕೆಲಸ ಮಾಡಿದ್ರೆ ಆಯ್ತಲ್ಲ. ಎಂಥದೆಲ್ಲ ಉಂಟು ಬಾ ಅವಸ್ಥೆ ಹೇಳಿದರೆ ಎಲ್ಲ ಹೇಳಿ ಪ್ರಯೋಜನ ಇಲ್ಲ.
ಹಾಗೆ ಅಲ್ಲ, ಈಗ ದಿವಸ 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 ಡೌನ್ ಆಗ್ತಾ ಉಂಟು. ಆ್ಯಕ್ಚುಲಿ ಈ ಟೈಮಲ್ಲಿ ಪೀಕಲ್ಲಿ ಇರುವುದು ಅಂತ ಲೆಕ್ಕ. ನೆಕ್ಸ್ಟ್ ಮಾರ್ಚಿಗೆ ಆಗುವಾಗ ಅಡಿಕೆ ಬೆಲೆ ಅಡಿಕೆಗೆ ಬೆಲೆ ಕಡಿಮೆ ಆಗೋದು. ಅಂದರೆ ಎಲ್ಲರಿಗೆ ಸಹ ಹಣದ ಅರ್ಜಿ ಇರ್ತದಲ್ಲ, ಅರ್ಜೆಂಟ್ ಅದಕ್ಕೆ. ಬಟ್ ಈ ಸರ್ತಿ ಎಂಥ ಅವಸ್ಥೆ ಗೊತ್ತಿಲ್ಲ. ನಾವು ಮೊನ್ನೆ ಎಲ್ಲ ತೆಗಿಸಿಟ್ಟದು, ಕೊಡುವ ಬೇಕಾಗುವ ಕೊಡುವ ಅಂತ. ಇದು ಕಡಿಮೆ ಆಗೋದು ನೋಡು, ನಮಗೆ ಲಾಸ್ ಆಗ್ತದೆ. ಅದಕ್ಕೆ ಈಗ ಇದು ಹೆಕ್ಕಿ ಅಂದರೆ ಅದರಲ್ಲಿ ಕೆಲಸ ಉಂಟು, ಸುಲಿದ್ರೆ ಮಾತ್ರ ಅಲ್ಲ, ಸುಲಿದಾದ್ಮೇಲೆ ಸಹ ತುಂಬ ಕೆಲಸ ಉಂಟು. ಅಷ್ಟು ಮಾಡಿದರೆ ಸಹ ಅಲ್ಲಿ ನಾವು ಕೊಂಡೋಗಿ ನೋಡುವಾಗ ಅವ್ರು ಕತ್ತರಿ ಹಾಕುವಾಗ ಒಂದು ಸೆಕೆಂಡ್ ಕ್ವಾಲಿಟಿ ಅಂತ ಹೇಳಿ ಪುನಃ ಹತ್ತು ರೂಪಾಯಿ ಕಡಿಮೆ ಮಾಡ್ತಾರೆ ಅವರು. ಹಾಗೆಲ್ಲ ಕತೆ ಫ್ರೆಂಡ್ಸ್. ಹಾಗೆ ಈಗ ಹಟ್ಟಿದ್ದು ಕೆಲಸ ಎಲ್ಲ ಆಯಿತು, ಬಂಟಿದು ವಾಕಿಂಗ್ ಆಯಿತು, ಎಲ್ಲ ಆಯಿತು. ಮಗಳು ಮಲಗಿದ್ದಾಳೆ, ಬಸ್ಸಲ್ಲಿ ಬಂದು ಟಯರ್ಡ್ ಆಗಿದಲ್ಲ. ಹಾಗೆ ಈಗ ಅವಳು ಹೇಳಿದರೆ ಒಂದು ಕಾಫಿ ಮಾಡೋದು, ಮತ್ತು ಅವಳಿಗೆ ಅಂತ ಚಿಪ್ಸ್ ಎಲ್ಲ ತಂದಿದ್ದೇನೆ ಬರುವಾಗಲೇ. ಸೊ ಅದಷ್ಟೇ ನಮ್ಮ ಇವತ್ತ ಇವತ್ತು ಈವ್ನಿಂಗ್ ಇದು. ಇಲ್ಲದಿದ್ದರೆ ನಾವೆಂತ, ನಾವು ಯಾವಾಗ ಸಹ ಒಂದು ಅಲ್ಲ ಕುಡಿಯುವುದು ಅಂತ ಇಲ್ಲ. ಸಂಜೆ ಎಲ್ಲ ಕಾಫಿ ಆಗಲಿ ಟೀ ಆಗಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವುದಿಲ್ಲ, ಒಮ್ಮೊಮ್ಮೆ ಮಾತ್ರ ಮಾಡ್ತೇವೆ ಅಷ್ಟೇ. ಅದೊಂದು ರುಟೀನ್ ಅಂತ ಇಲ್ಲ ನಮ್ಮಲ್ಲಿ. ರುಟೀನ್ ನಮಗೆ ಇರುವುದು ನಮ್ಮ ಪ್ರಾಣಿಗಳಿಗೆ ಮಾತ್ರ, ನಾಯಿಗೆ, ಬೆಕ್ಕಿಗೆ ಮತ್ತು ಹಸುಗಳಿಗೆ. ನಮಗೆ ರುಟೀನ್ ಇಲ್ಲ ಆಯಿತಾ. ಹಾಗೆಲ್ಲ ಕತೆ ಮಾತ್ರ. ಈ ವೆದರ್ಗೆ ಉಂಟಲ್ಲ ಅರ್ಧ ಜೀವ ಹೋಗ್ತದೆ ಅಂತ. ನಿಮ್ಮಲ್ಲಿ ಸಹ ನೀವು ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮಲ್ಲಿ ಸಹ ಈ ಊರು ನಿಮ್ಮ ಊರಲ್ಲಿ ಸಹ ಇದೇ ಥರ ವೆದರ್ ಉಂಟ ಹೇಳಿ ಆಯಿತಾ. ಹರಿಬಲ್ಲಪ್ಪ. ಆಗ ಎಕಡಂಚ ಇದ್ಯಾ ನೀನು ಬಂಟಿನ ಒಳ್ತೊಂದು ಪೋನಾಗ?
ನನ್ನ ಬೋಳ್ಜಕ್ಕೆ ಬೆಂಬಿತ್ತು ನಾನು.
ಹಾಂ, ನಾನು ಬಂಟಿಯನ್ನು ಒಂದು ನಾಲ್ಕುವರೆ ಕರ್ಕೊಂಡು ಹೋದೆ ವಾಕಿಂಗ್, ಆಗ ಎಲ್ಲ ಸರಿ ಇತ್ತು ವೆದರ್. ಈಗ ಸಡನ್ ಒಂಥರ ಹ್ಯೂಮಿಡಿಟಿ ಸ್ಟಾರ್ಟ್ ಆಗಿದೆ ಅಂತ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಅಬ್ಬಾ ಅಬ್ಬಾ. ಹಾಗೆಲ್ಲ ಕತೆ ಫ್ರೆಂಡ್ಸ್. ಅಡಿಕೆ ಬೆಳೆಗಾರರದ್ದು ಸಾಫ್ಟ್ವೇರ್ ಇಂಜಿನಿಯರ್ನ ಸಂಬಳ ಅಂತೆ ಅಡಿಕೆ ಒಂದು ಎಕರೆ ತೋಟಕ್ಕೆ, ಎಂತೆಲ್ಲ ಹೇಳ್ತಾರೆ ಅಂತ ಆಗೋದು. ನಾನು ಸಂಜೆದು ವಾಕಿಂಗ್ ಹೋಗ್ತಾ ಇದ್ದೇನೆ. ನಾನು ವಾಕಿಂಗ್ ಹೋಗುವಾಗ ಯಾವಾಗಲೂ ಉಂಟಲ್ಲ, ನಮ್ಮ ಬೆಕ್ಕಿನ ಮರಿಗಳೆಲ್ಲ ನನ್ನೊಟ್ಟಿಗೆ ಬರುವುದು, ಆಡುದು ಎಲ್ಲ ಮಾಡ್ತಾ ಇರ್ತದೆ. ಇವತ್ತು ನನ್ನ ಮಗಳು ಬಂದು ಅವಳಿಗೆ ದೊಡ್ಡ ಇದು, ನಾನು ಬೆಕ್ಕಿನ ಬೆಕ್ಕನ್ನು ಬೆಕ್ಕಿನ ಮರಿಗಳನ್ನೆಲ್ಲ ಹೊರಗೆ ಹಾಕಿದ್ದೇನೆ ಅಂತ ಹೇಳಿ ಕೊಂಡೋಗಿ ಬೆಡ್ ಇದು ಒಳಗೆ ಹೋಗಿ ಬಿಟ್ಟಿದ್ದಾಳೆ. ಎಲ್ಲ ಚಂದ ಮಲಗಿದೆ ಪಾಪ. ಅವರೆಲ್ಲ ಆಡುವ ಟೈಮ್, ಅವರಿಗೆ ಮಕ್ಕಳಿಗೆ ಹಾಗೆ ಅಂತ ಹೇಳಿದರೆ ಅರ್ಥವೇ ಆಗುದಿಲ್ಲ. ಎಂತಮ್ಮ ನೀನು ಬೆಕ್ಕಿನ ಮರಿಗಳನ್ನೆಲ್ಲ ಹೊರಗೆ ಹಾಕುದು ಅಂತ ಹೇಳಿ ಹೋಗಿ ದಿವಾನದಲ್ಲಿ ಮಲಗಿಸಿದಾಳೆ. ಅದು ಅಲ್ಲಿ ಮಲಗಿಕೊಂಡು ಉಂಟಾಯ್ತಾ. ಅದು ಆಡ್ತಾ ಇರ್ತದೆ, ನನ್ನೊಟ್ಟಿಗೆ ಬರ್ತದೆ. ನಾನು ವಾಕ್ ಮಾಡುವಾಗ ಅಲ್ಲಿ ಇಲ್ಲಿ ಬಜಕ್ರೆ ಒಳಗೆ ಅಡಗುದು, ಬಳ್ಳಿ ಎಡೆಯಲ್ಲಿ ಹೋಗುದು, ಎಲ್ಲ ಗಮ್ಮತ್ತು ಮಾಡ್ತಾ ಇರ್ತದೆ. ಮಕ್ಕಳಿಗೆ ಹೇಳಿದರೆ ಅರ್ಥವೇ ಆಗುದಿಲ್ಲ ಅಂತ. ಹಾಗೆಲ್ಲ ಕತೆ. ಹಾಗೀಗ ನಾನು ವಾಕ್ ಮಾಡ್ತಾ ಇದ್ದೇನೆ. ನಮ್ಮ ಹಸುಗಳಿಗೆಲ್ಲ ಇದು ಹಾಳೆ ಎಲ್ಲ ಹಾಕಿ ಬಂದು, ನನಗೆ ಎಂತ ಹೇಳಿದರೆ ವಾಕ್ ಜಾಸ್ತಿ ಮಾಡಿದರೆ ಕಾಲಿನ ಅಡಿ ನೋವು ಬರ್ತದೆ. ನಾನು ಸ್ವಲ್ಪ ವೆಯ್ಟ್ ಜಾಸ್ತಿ ಅಲ್ಲ, ಅದು ನನಗೆ ಭಾರಿ ಕಷ್ಟ ಆಗ್ತದೆ. ಮತ್ತು ಅದರಲ್ಲಿ ಆ ಫಿಟ್ ಆ್ಯಪಲ್ಲಿ, ಗೂಗಲ್ ಫಿಟ್ ಆ್ಯಪಲ್ಲಿ ನಮ್ಮ ಹಾರ್ಟ್ ಪಾಯಿಂಟ್ಸ್ ತೋರಿಸ್ತದೆ, ಅದು ತುಂಬ ಕಡಿಮೆ ಉಂಟಂತೆ, ಎರಡು ಏನು ಮೂರು ಎರಡೆಲ್ಲ. ನಾನು ಅಷ್ಟು ಸ್ಲೋ ನಡಿಬಾರ್ದು, ಸ್ಪೀಡ್ ನಡಿಬೇಕು ಹೇಳುದು ಮಗಳು. ಅಷ್ಟು ಸ್ಪೀಡ್ ನಡಿಲಿಕ್ಕೆ ನನಗೆ ಆಗುವುದಿಲ್ಲ. ಹೌದು ಅಂತ.
ಸ್ವಲ್ಪ ಆದರೂ ವೆಯ್ಟ್ ಕಡಿಮೆ ಆಗದೆ ಹೇಗೆ ಸ್ಪೀಡ್ ನಡೆಯೋದು ಎಂತ ಗೊತ್ತಿಲ್ಲ. ಚಪ್ಪಲಿದ್ದು ಪ್ರಾಬ್ಲಮ್ ಎಂತ ಗೊತ್ತಿಲ್ಲ, ನನಗೆ ಫೂಟೆಲ್ಲ ನೋವಾಗ್ತದೆ ಫಾಸ್ಟ್ ನಡೆದರೆ. ಹಾಂ, ಸ್ಲೋವೇ ನಡೆಯೋದು, ಹಾಗೆ ಆಗೋದಿಲ್ಲ. ಹಬ್ಬ ಹಬ್ಬ ಹಾಗೆಲ್ಲ ಕತೆ. ಇದು ಒಳ್ಳೆ ಇತ್ತುಂಟು, ಅವಳೆ ಒಳ್ಳೆ ಮೂಲೆಟ್ ಅಂತ ಮಾಡ್ತುವ ನೋಡಿ. ಹೊರಗೆ ಬಿಟ್ಟದ್ದು ಎಷ್ಟು ಒಳ್ಳೆದಾಯ್ತು. ಇಲ್ಲಿ ಬಂದು ನೋಡಿ ಸುಸ್ಸು ಎಲ್ಲ ಮಾಡೋದು. ಇವಳು ನೋಡಿ ಬಳು ಓಳೋ ಕಾರ್ ಕಾರ್ ಗಾಯ ಅಂತ ಒಂದು ಬರ್ತದಾಳು. ಜನ ಜಪ್ಪೆ ಎಷ್ಟು ಚಂದ ಆಡ್ತದೆ ನೋಡಿ ಅಂತೆ. ಅಲ್ಲಿ ಮಲಗಿ ಗೊರಕೆ ಹೊಡೆದುಕೊಂಡಿದ್ದವು, ಅವರ ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ. ನೋಡಿ ನೋಡಿ ಹೈಡ್ ಆ್ಯಂಡ್ ಸೀಕ್ ಆಡು ನೋಡಿ ಅಷ್ಟು ಬೇಗ. ಸೊ ಫ್ರೆಂಡ್ಸ್, ಇದು ನನ್ನ ಕೈಯಲ್ಲಿ ಉಂಟಲ್ಲ, ಇದು ಒಂದು ಫುಟ್ ಮಸಾಜರ್ ಅಂತ. ಫುಟ್ ಅಲ್ಲ, ಇಡೀ ಬಾಡಿ ಮಸಾಜರ್ ಇದು. ಇದಕ್ಕೆ ಈ ಇದು ಉಂಟಲ್ಲ ಇಲ್ಲಿ ಕಲರ್ ಕಲರ್, ಅಲ್ಲಿ ಒಂದು ಐದು ಇದುಂಟು ಸಿಕ್ಕಿಸ್ಲಿಕ್ಕೆ. ಅದು ಬೇರೆ ಬೇರೆ ಟೈಪ್ ಇದು ಮಸಾಜ್ ಮಾಡಲಿಕ್ಕೆ ಆಗ್ತದೆ. ಅದು ಅದರ ಅದರಲ್ಲಿ ಅಂದರೆ ಕಾಲು ನೋವು, ಕೈ ನೋವು, ಬೆನ್ನು ನೋವು, ಕುತ್ತಿಗೆ ನೋವು ಎಲ್ಲ ಇದ್ದರೆ ಎಲ್ಲದಕ್ಕೆ ಸಹ ಆಗ್ತದೆ. ಮತ್ತು ಸ್ಕ್ರಬ್ ಮಾಡಲಿಕ್ಕೆ ಸಹ ಆಗ್ತದೆ. ಹಾಗೆ ಅದಕ್ಕೆ ಬೇರೆ ಬೇರೆ ಮಂಡೆ ಉಂಟು, ಹೆಡ್. ಹಾಗೆ ತುಂಬ ಒಳ್ಳೆಯದಾಗ್ತದೆ ನಮಗೆ ಒಮ್ಮೆಗೆ ಪೇಯ್ನ್ ರಿಲೀಫಿಗೆಲ್ಲ ತುಂಬ ಖುಷಿ ಆಗ್ತದೆ. ಹಾಗೆ ನಾನು ಅದನ್ನೀಗ ನನಗೆ ಕಾಲಿನ ಅಡಿ ನನಗೆ ತುಂಬ ನೋವಾಗ್ತಾ ಉಂಟು, ಹಾಗೆ ಮಸಾಜ್ ಮಾಡ್ತಾ ಇದ್ದೇನೆ ಕೂತ್ಕೊಂಡು. ಎಂತ ಮಾಡೋದು ಮತ್ತೆ. ಅಮೆಜಾನ್ನಲ್ಲಿ ನಾನು ತಗೊಂಡದ್ದು. ನನ್ನ ಫೂಟ್ ತುಂಬ ಪೇಯ್ನ್ ಕೊಡ್ತಾ ಉಂಟು ಅಂತ ನನಗೆ, ಹಾಗೆ ಎಂತ ತಡೆಯುವುದಿಲ್ಲ ನನಗೆ ಎಂತ ಮಾಡಿದರೆ ಸಹ. ಅದಕ್ಕೆ ನಾನು ಇದರಿಂದ ಮಸಾಜ್ ಮಾಡ್ತಾ ಇದ್ದೇನೆ. ಇವು ಗೊತ್ತುಂಟಾ ಫ್ರೆಂಡ್ಸ್, ನಾನು ಎಡಿಟಿಂಗ್ ಮಾಡಿ ಮಲಗಲಿಕ್ಕೆಲ್ಲ ರೆಡಿ ಆಗ್ತಾ ಇದ್ದೆ. ಆಗ ಬಂಟಿ ಬೊಗಳಿದ್ದು ಕೇಳಿತಾ ಇದ್ದ. ಹೊರಗೆ ಬಂದು ನೋಡುವಾಗ ಎಂತ ಸಹ ಕಾಣುದಿಲ್ಲ, ಸೌಂಡ್ ಕೇಳ್ತಾ ಉಂಟು ಎಂತ ಅಂತ ಸರೀ ಕಿವಿಗೊಟ್ಟು ಕೇಳುವಾಗ ಅದು ಎರಡು ಬೆಕ್ಕುಗಳು ಜಗಳ ಮಾಡ್ತಾ ಇರೋದು ಕಾಣ್ತದೆ. ನಮ್ಮ ಕಿಟ್ಟು ಸಹ ಎಲ್ಲ ಇಲ್ಲಿ ಭಯಂಕರ ಮಕ್ಕಳನ್ನು ಸೇಫ್ ಗಾರ್ಡ್ ಮಾಡ್ತಾ ಇದ್ದಾಳೆ ಆಯ್ತಾ. ಬಂಟಿ ಎಂತ ಅಲ್ಲ ಭೂತದ ಹಾಗೆ ಸೌಂಡು, ಇಬೂ ಕೇಳುವಾಗಲೇ ಹೆದ್ರಿಕೆ ಆಗ್ತದೆ ನೋಡಿ. ಪುಕ್ಕೆಲ್ಲ ಬಂಟಿ ಪೋ, ಅಟ್ಯಾಕ್ ಪೋ. ನೀನು ಯಾಕೆ ಬಂದದ್ದು? ಯಾಳೋಡೆ ಆಳೋಡೆ ಆಳೋಡೆ ಅಪ್ಪ ಆಳಿದಾಯ್ತು ಒಪ್ಪಲ್ಲ ಆಗಿತ್ತು.
ಶೋ ಹಟ್ ಹಟ್ ಹಟ್. ಆ
ನಮ್ಮ ಮಂಗುಂಡ
ಆಹಾ,
ಕೊಂಡು
ಒಳೆ ಬಾಗಿಲು ಆಡ್ತು ಕೋಣೆ ತೊಳೆ.
ಮಂಗುಲ.
ಹ್ಞೂ ವಿಡಿಯೋ ನಾನು ಈ ರೀತಿಯಾಗಿ ಎಂಡ್ ಮಾಡ್ತಾ ಇದ್ದೇನೆ ಆಯಿತಾ. ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಲಿಕ್ಕೆ ಮರಿಬೇಡಿ. So thank you for watching. Take care, bye bye, good night, stay happy, healthy and fit.